ಹಾಯ್ ಗೆಳೆಯರೇ, ಗೆಳೆಯರದು John Deere 5210 Gearpro second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದರ ಮಾಡಲ, ರೇಟ, ಏಜೆಂಟ್ರ ಮೊಬೈಲ್ ನಂಬರ ಅಷ್ಟೇ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರ, 5210 Gearpro second hand tractor ಮಾರಾಟಕ್ಕಿದೆ. ಮಾಡಲ್ 2021 ಐತಿ. ಎಲ್ಲ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಮತ್ತು ನಿಮ್ಗೆ ಅದು ಟ್ಯಾಕ್ಟ್ರ ಇಷ್ಟ ಆಯ್ತಂದ್ರೆ ತೊಗೋಬೋದು. ಟ್ಯಾಕ್ಟ್ರ್ ಗೆಳೆಯರೆ, ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಮಸ್ತ್ ಕಂಡೀಷನ್ ಟ್ಯಾಕ್ಟ್ರ್ ಐತಿ. ಮತ್ತು ನಿಮಗೆ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಬೇರೆ ಟ್ಯಾಕ್ಟರ್ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಲೊಕೇಶನ್ಗೆ ಹೋಗಿ ಟ್ಯಾಕ್ಟರ್ ನೋಡಿರಿ. ಬೇರೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. Power steering, oil brake, oil clutch ಬರ್ತೈತಿ. 50 HP tractor ಬರ್ತೈತಿ ಅದ 5210 Gearpro. ಇದ್ರದ್ದು ಪ್ರೈಸ್ ಏನು ಹೇಳ್ಯಾರ ಗೆಳೆಯರ ಅಂದ್ರೆ, 2021 ಮಾಡಲ್ ಐತಿ. ರೇಟ್ ಗೆಳೆಯರೇ 8 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಜ್ನ್ಯಾಗ. ಇಷ್ಟ ಆಯ್ತಂದ್ರೆ Gearpro ಟ್ಯಾಕ್ಟ್ರ ಖರೀದಿ ಮಾಡ್ಬೋದು. ಗೆಳೆಯರದ K 28 passing ಐತಿ, ಅಂದ್ರೆ ಬಿಜಾಪುರ ಪಾಸಿಂಗ್ ಗಾಡಿ ಐತಿ. ನಮ್ದು ಟ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಯ್ ಗೆಳೆಯರೇ, UK HB tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರು, ಇದು ಕೂಡ John Deere 5210 Gearpro second hand tractor ಮಾರಾಟಕ್ಕಿದೆ. ಈ ವಿಡಿಯೋದ ಕಡೆ ಇದ್ರದ್ದು ಮಾಡಲ, ರೇಟ, ಲೊಕೇಶನ ಮತ್ತು ಯಾವ ಪಾಸಿಂಗ್ ಐತಿ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ.
ಗೆಳೆಯರದು ಮಾಡಲ್ 2023 ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. K 49 passing ಐತಿ. ಇದು ಕೂಡ ಇಂಜಿನ್ ಅಷ್ಟ ಮಾರಾಟಕ್ಕಿದೆ. 50 HP tractor ಐತಿ. ಇದಕ್ಕೂ ಕೂಡ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ ಮತ್ತು power steering, oil brake, oil clutch ಬರ್ತೈತಿ. ಹಿಂದಿಂಗೆಲ್ಲ ವೇಟ್ ಅದಾವು. ಗಾಡಿ ಮಾತ್ರ ಗೆಳೆಯರು ಜಬರ್ದಸ್ತ್ ಐತಿ. Gearpro second hand tractor ಯಾರು ತೊಗೊಳೋದ್ರೆ ಈ ಟ್ರ್ಯಾಕ್ಟರ್ ತೊಗೋಬೋದು. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಗೆಳೆಯರೇ, ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗೆ ದಯವಿಟ್ಟು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆಳೆಯರು, ನಿಮಗೂ ಇಂಥವು second hand tractor, trailer, JCB ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ Gearpro tractor ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳ್ಬೋದು. ಗೆಳೆಯರು, ನೀವು ಹೊಸ Gearpro second hand tractor, sorry, ಹೊಸ ತೊಗೊಳೋದ್ರ ಈ ಟ್ಯಾಕ್ಟ್ರ್ ಹೋಗಿ ಗೋಕಾಕ್ ಸೈಡ ನೋಡ್ಬೋದು. ಇದು ಕೂಡ ಹೊಸ ಐತಿ, ಭಾಳ ರನ್ನಿಂಗ್ ಆಗಿಲ್ಲ. 2023 ಮಾಡಲ್ ಗಾಡಿ ಐತಿ. ಹುಡ್ಡ ಆತು, ಬಂಪರ್ ಆತು, ಸೌಂಡ್ ಸಿಸ್ಟಮ್ ಆತು, ಬೆಂಕಿ ಇದಾವು. ಸಿಂಗಲ್ ಓನರ್ ಗಾಡಿ ಗೆಳೆಯರಿದ. ಇದು ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಇದ್ರ ಪ್ರೈಸ್ ಗೆಳೆಯರೇ, 2023 ಮಾಡಲ್ ಐತಿ, 9 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ ಅಂತ ಹೇಳ್ಯಾರ. ಪ್ರೈಸ ಫಿಕ್ಸ್ ಪ್ರೈಸ್ ಎಲ್ಲ. ಇಷ್ಟ ಆಯ್ತಂದ್ರೆ ಟ್ರ್ಯಾಕ್ಟರ್ ತೊಗೊಳ್ರಿ ಗೆಳೆಯರೇ. ಈ ವಿಡಿಯೋದಾಗ ಎರಡು ಗೇರ್ ಪ್ರೋ ಹಾಕೀನಿ. ಒಂದು 2021 ಮಾಡಲ್ ಐತಿ, ಒಂದು 2023 ಮಾಡಲ್ ಐತಿ. ಎರಡು ಥರದ ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಪಾಸಿಂಗ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಮೊಬೈಲ್ ಇರ್ತಾವೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಮತ್ತು ಈ ಎರಡು ಥರದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.